ಶಾರದಾ, ಶಾರದಾ, ಏನೇದು ಬೆಲ್ ಹೊಡೆದೆ ಕೇಳಿಸ್ಲಿಲ್ವಾ?
ಆ ಆ ಬಂದೆ ರೀ. ಅಯ್ಯೇ ರೀ,
ಏನೇದು ತಲೆಗೆ ಪೂಲನ್ ದೇವಿ ತರ ಬಟ್ಟೆ ಕಟ್ಕೊಂಡ್ಬಿಟ್ಟಿದ್ಯಾ?
ಯಾಕೋ ತುಂಬ ತಲೆನೋವು ರೀ, ಜ್ವರ ಬಂದಾಗಿದೆ.
ಓಹೋ, ರಜಾ ದಿನ ಬಂತು ಅಂದ್ರೆ ನೆಂಟ್ರ ತರ ಜ್ವರ ಬಂದ್ಬಿಡ್ತಲ್ಲ ನಿಂಗೆ. ಏಯ್, ನಾನು ಹೇಳಿರ್ಲಿಲ್ವಾ ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ಅಂತ?
ಹೇಳಿದ್ರಿ ರೀ, ನಿಜವಾಗ್ಲೂ ನನ್ನ ಕೈಲಿ ಆಗ್ತಾ ಇಲ್ಲ. ಅವ್ರನ್ನ ಇನ್ನೊಂದು ದಿವಸ ಬನ್ನಿ ಅಂತ ಹೇಳ್ಬೋದಲ್ವಾ?
ನಥಿಂಗ್ ಡೂಯಿಂಗ್. ನಾನು ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ದೀನಿ. ಇದು ನನ್ನ ಮರ್ಯಾದೆ, prestige. No cancellation, no postponement. ಅವರು ಬರ್ತಾ ಇದ್ದಾರೆ. ನೀನು ಚಿಕನ್ ಲೆಗ್ ಪೀಸ್ ಚೆನ್ನಾಗಿ ರೋಸ್ಟ್ ಮಾಡು, ಫಿಶ್ ಫ್ರೈ ಮಾಡು, ಕುಷ್ಕ ಮಾಡು, ಮಟನ್ ಸಾರು ಮಾಡು, ಗೊತ್ತಾಯ್ತಾ?
ರೀ, ನನ್ನ ಕೈಲಿ ಆಗ್ತಾ ಇಲ್ಲ, ಅದಕ್ಕೆ ಚೆನ್ನಿನ ಮಾರ್ಕೆಟ್ ಕಳಿಸಿ.
ಯಾಕೆ ಅವಳು ಯಾಕೆ ಹೋಗ್ಬೇಕು? ಅವಳೇ ನನ್ನ ಹೆಂಡ್ತಿನ?
ಅದು.
ಈ ಮನೆ ಕೆಲ್ಸದವಳು. ನೀನ್ ನನ್ನ ಹೆಂಡ್ತಿ, ನೀನೇ ಹೋಗ್ಬೇಕು, ನೀನೇ ತರಬೇಕು, ನೀನೇ ಮಾಡ್ಬೇಕು.